ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಕೂಡ ಚೆನ್ನಾಗಿರ್ಬೇಕು ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಸಂಕ್ರಾಂತಿ ಹಬ್ಬದ ದಿನದಾಗಿರುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬ ಆಚರಿಸಿದ್ವಿ ಇವತ್ತಾದ್ರೆ ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸ್ವಲ್ಪ ಮನೆನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಅಂದ್ರೆ ನೆನ್ನೆ ರಾತ್ರಿನೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅಂದ್ರೆ ಬೆಳಿಗ್ಗೆ ಸ್ವಲ್ಪ ಗುಡಿಸ್ಕೊಂಡು ಮತ್ತೆ ಮಾಫೆಲ್ಲ ಹಾಕೊಂಡೆ. ಹಾಗೆ ನಾನು ಸ್ನಾನಕ್ಕಂತ ಹೋಗಿದ್ದೆ. ನನ್ನ ಮಗಳು ಬಾಗ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು rangoli ನೂ ಸಹ ಬಿಟ್ಟಿದ್ದಾಳೆ. ನಾನು ಮಕ್ಕಳು ಎದ್ದೊಳಕ್ಕಿಂತ ಮುಂಚೆನೆ ಕೆಲಸನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಅಕಸ್ಮಾತ್ ಮಕ್ಕಳು ಎದ್ರೆ ಮನೆಯೆಲ್ಲ ತುಳ್ದಾಡ್ತಾ ಇರ್ತಾರೆ, ನಮಗೆ ಕೆಲಸನೂ ಕೂಡ ಅಷ್ಟೇ ಬೇಗ ಮುಗಿಯೋದಿಲ್ಲ. ನನ್ನ ಮಗಳು ಇದೇ ಫಸ್ಟ್ ಟೈಮ್ rangoli ಹಾಕಿ ಬಣ್ಣ ಹಾಕಿರೋದು. ಅಂದರೆ ಬೇರೆ ಟೈಮಲ್ಲೆಲ್ಲ rangoli ಬಿಡ್ತಾ ಇದ್ಲು, ಅಂದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ನನ್ನ ಮಗಳು ಬಿಟ್ಟಿರೋ rangoli ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಅಂದರೆ ಅವ್ರವ್ರ ಮಕ್ಕಳು ಒಂಥರ ಹಬ್ಬದ ಟೈಮಲ್ಲಿ ಈ ರೀತಿ rangoli ಎಲ್ಲ ಹಾಕಿ ಬಣ್ಣ ಎಲ್ಲ ಹಚ್ಚಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಂದರೆ ತಂದೆ ತಾಯಿಗೆ ಒಂಥರ ಖುಷಿ ಆಗುತ್ತೆ. ನೋಡಪ್ಪ ನನ್ನ ಮಗಳು rangoli ಹಾಕಿದ್ದಾಳೆ ಅಂದ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. ನಿಮಗೂ ಕೂಡ ಅದೇ ರೀತಿ ಅನುಭವ ಆಗಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿನ್ನೆನೆ ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಅದರಿಂದ ಮತ್ತೊಮ್ಮೆ ಇನ್ನೊಂದ್ಸಲ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ನಾನು ಗ್ಯಾಸ್ ಸ್ಟವ್ಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ಹಳ್ಳಿಗಳ ಕಡೆ ಎಲ್ಲ ಒಲೆಗೆ ಸ್ವಲ್ಪ ಸಗಣಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಇಟ್ಟು rangoli ಎಲ್ಲ ಬಿಡ್ತಾರೆ. ಅಂದರೆ ಸಿಟಿ ಕಡೆ ಆ ಪದ್ಧತಿ ಇರೋದಿಲ್ಲ. ಅದರಿಂದ ನಾವೇನು ಮಾಡ್ತೀವಿ, ನಾವು ಅಡುಗೆ ಮಾಡ್ತೀವಲ್ಲ ಗ್ಯಾಸ್ ಸ್ಟವ್ಗೆನೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಇಟ್ಟು rangoli ನೂ ಕೂಡ ಹಾಕ್ತೀವಿ. ನಾನು ಯಾವಾಗಲಾದರೂ ಸರಿ ಗ್ಯಾಸ್ ಸ್ಟವ್ ಮೇಲೆ ಯಾವತ್ತೂ ಕೂಡ ಅಷ್ಟೇ rangoli ನ ಬಿಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಇವಾಗ ನಾವು ಗ್ಯಾಸ್ ಸ್ಟವ್ ಮೇಲೆ ಅನ್ನಕ್ಕಿಟ್ಟಿರ್ತೀವಿ, ಹಾಗೆ ಹಾಲಿಟ್ಟಿರ್ತೀವಿ. ಆದರೆ ಉಕ್ಕಿದಾಗ ಏನಾಗುತ್ತೆ, ಗ್ಯಾಸ್ ಸ್ಟವ್ ಮೇಲೆಲ್ಲ ಚೆಲ್ಲಿರುತ್ತೆ. ಅಂಥ ಟೈಮಲ್ಲಿ ನಾವು ಹಾಲೆಲ್ಲ ಒರ್ಸೋಕೆ ಹೋಗ್ತೀವಲ್ಲ, ಅಂಥ ಟೈಮಲ್ಲಿ rangoli ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅದರಿಂದ ನಾನು ಗ್ಯಾಸ್ ಸ್ಟವ್ ಕೆಳಗಡೆ ಅಕ್ಕಿ ಹಿಟ್ಟಿಂದ rangoli ಬಿಡ್ತೀನಿ. ಇನ್ನು ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಹಳ್ಳಿಗಳ ಕಡೆ ಬೆಳಿಗ್ಗೆ ಬೇಗನೆ ಎದ್ದು ಸಗಣಿ ನೀರೆಲ್ಲ ಹಾಕಿ rangoli ಹಾಕಿ ಬಣ್ಣ ಹಾಕಿ ಹಸುಗಳಿಗೆಲ್ಲ ಸ್ನಾನ ಮಾಡಿಸಿ ಹಸುಗಳಿಗೆಲ್ಲ ಅಂದರೆ ಅಲಂಕಾರ ಮಾಡ್ತಾರೆ. ಅಂದರೆ ಕೊಂಬುಗಳಿಗೆಲ್ಲ ಬಣ್ಣ ಬಳಿಯೋದು, ಗೆಜ್ಜೆ ಕಟ್ಟೋದು, ಆ ರೀತಿ ಎಲ್ಲ ಮಾಡ್ತಾರೆ. ಹಾಗೆ ಮನೆಗೆ ಮಾವಿನ ತೋರಣ ಕಟ್ಟೋದು, ಮತ್ತು ಮನೆಯಲ್ಲಿ ಆ ಥರ ಒಂಥರ ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣ. ಸಿಟಿ ಕಡೆ ಅಂದರೆ ನಾವು ಎಲ್ಲೂ ಸಹ ಹೋಗೋದಿಲ್ಲ, ಯಾರ ಮನೆಗೂ ಹೋಗೋದಿಲ್ಲ, ನಮ್ಮ ಮನೆಯಲ್ಲೇ ಇರೋ ಅಷ್ಟರಲ್ಲೇ ನಾವು ಮಾಡ್ಕೊತೀವಿ. ಹಳ್ಳಿಗಳ ಕಡೆ ಭೋಗಿ ಹಬ್ಬ ಅಂತ ಮಾಡ್ತಾರೆ. ಭೋಗಿ ಹಬ್ಬ ಅಂತಂದರೆ ಸೌದೆಗಳಿಂದ ಎಲ್ಲ ಉರಿ ಹಾಕ್ಬಿಟ್ಟು ಆಮೇಲೆ ನೀರು ಕಾಯಿಸ್ತಾರೆ. ಒಲೆನಲ್ಲೇ ನೀರು ಕಾಯಿಸುವಂಥದ್ದು, ಮೈಗೆಲ್ಲ ಎಳ್ಳೆಣ್ಣೆ ಸ್ನಾನ ಮಾಡೋವಂಥದ್ದು, ಅಂದರೆ ಎಣ್ಣೆ ಎಲ್ಲ ಹಚ್ಚಿ ಮೈಗೆ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡೋವಂಥದ್ದು.
ಈ ರೀತಿ ಎಲ್ಲ ಪದ್ಧತಿ ಇರುತ್ತೆ. ಅಂದ್ರೆ ನಮ್ಮನೆಗಳೆಲ್ಲ ಎಣ್ಣೆ ಸ್ನಾನ ಮಾಡೋದಿಲ್ಲ, ಯುಗಾದಿ ಹಬ್ಬಕ್ಕೆ ಮಾತ್ರ ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡ್ಕೊಂತಾರೆ. ಇನ್ನು ಸಂಕ್ರಾಂತಿ ಹಬ್ಬ ಅಂತ ಅಂದ್ರೇನೆ ಹೆಣ್ಮಕ್ಳು ಹಬ್ಬ ಅಂತಾನೆ ಹೇಳ್ಬೋದು. ಹತ್ತು ವರ್ಷದೊಳಗಡೆ ಹೆಣ್ಮಕ್ಳು ಇರ್ತಾರಲ್ಲ, ಅಂತ ಮಕ್ಳಿಗೆ ಹೊಸ ಬಟ್ಟೆ ಹಾಕಿ ಅವ್ರನ್ನ ಒಂದ್ ಪೀಠದ ಮೇಲೆ ಕೂರಿಸಿ ಜೋಡಿ ದೀಪ ಇಟ್ಟು, ಅಂದ್ರೆ ತುಪ್ಪದ ದೀಪ ಹಚ್ಬಿಟ್ಟು ಅವ್ರಿಗೆ ಐದ್ ತಟ್ಟೆ ಇಲ್ಲ ಮೂರ್ ತಟ್ಟೆ ನೀಡ್ತೀವಿ. ಎಳ್ಳು, ಬೆಲ್ಲ, ಕಬ್ಬು, ಇಷ್ಟವಾದ ಅವ್ರಿಗೆ ಸಿಹಿ ತಿಂಡಿ, ಹಾಗೆ ಆಟ ಸಾಮಾನು ಆಟ ಸಾಮಾನು ಸಹ ಇಡ್ತೀವಿ. ಇಟ್ಬಿಟ್ಟು ಅಕ್ಕಪಕ್ಕದವ್ರನ್ನೆಲ್ಲ ಕರೆದ್ಬಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಅವ್ರ ಕೈಗೆ ದಕ್ಷಿಣೆ ಕೊಡಂಗಿದ್ರೇನು ಸಹ ದಕ್ಷಿಣೆ ಕೊಡ್ತೀವಿ. ಹಾಗೆ ಅವ್ರಿಗೆ ಸಿಹಿ ಏನ್ ಬೇಕು ಇಷ್ಟನೋ ಅದನ್ನ ಸಿಹಿನೂ ಸಹ ಕೊಟ್ಟು ಹಣ್ಣುಗಳನ್ನ ಕೊಡ್ತೀವಿ. ಹಾಗೆ ಆರತಿನೂ ಸಹ ಮಾಡ್ತೀವಿ. ಏಂತಿಕೆ ಅಂದ್ರೆ ಆವಾಗಿಂದ ಮಾಡ್ಕೊಂಡ್ ಬಂದಿರೋ ರೂಢಿ ಇರುತ್ತಲ್ವ, ಕೆಲವೊಬ್ರು ಈ ರೀತಿನ ಮಾಡ್ಕೊಂಡ್ ಬರ್ತಾ ಇದಾರೆ ಈ ಹಬ್ಬಕ್ಕೆ. ನನ್ಗೂ ಕೂಡ ಅಷ್ಟೇ, ನಮ್ಮ ಪಾಪುಗೆ ಈ ರೀತಿ ಶಾಸ್ತ್ರ ಎಲ್ಲ ಮಾಡಿ ಆರತಿ ಮಾಡಕ್ಕೆ ತುಂಬಾನೇ ಇಷ್ಟ. ಆದ್ರೆ ಇನ್ನು ನಮ್ಮ ಪಾಪುಗಿನ್ನೂ ಎರಡು ವರ್ಷ ಅಲ್ವಾ, ಒಂದ್ ಕಡೆ ಅಂತೂ ಕೂರೋದಿಲ್ಲ. ಹಾಗೆ ಅಲ್ಲೇನಾದ್ರೂ ತಟ್ಟೆನಲ್ಲಿ ಇಟ್ಟಿದ್ರೆ ಅವನ್ನೆಲ್ಲ ಬೀಳಿಸ್ಬಿಡುತ್ತೆ. ಅದ್ರಿಂದ ನಾನು ಈ ವರ್ಷ ಪಾಪುಗೆ ಆರತಿ ಮಾಡ್ತಾ ಇಲ್ಲ, ಮುಂದಿನ ವರ್ಷ ಮಾಡೋಣ ಅಂತ ಇದ್ದೀನಿ. ಇನ್ನು ಮನೆಯಲ್ಲಿ ಎಲ್ರೂ ಕೂಡ ಎದ್ದಿದ್ರು, ಏನೋ ಸ್ನಾನ ಎಲ್ಲ ಮಾಡ್ಕೊಂಡಿದ್ರಲ್ವಾ, ಚಳಿ ಬೇರೆ, ಆದ್ರಿಂದ ಕಾಫಿ ಕುಡ್ದಿರ್ಲಿಲ್ಲ ಬೆಳಗ್ಗೆಯಿಂದ ಅಂದ್ಬಿಟ್ಟು ಮೊದ್ಲು ಪಾಪುಗೆ ಹಾಲೆಲ್ಲ ಕಾಯಿಸಿ ಎತ್ತಿಕ್ಬಿಟ್ಟು ನಂತರ ನಮ್ಗೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ವಿ. ಚಳಿ ಅಂತೂ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಈ ಚಳಿಗೆ ಕಾಫಿ ಕುಡ್ದಿಲ್ಲ ಅಂದ್ರೆ ಏನು ಮಾಡೋದಕ್ಕೆ ಆಗೋದಿಲ್ಲ. ಈ ಸಲ ನಾಟಿ ಕಡ್ಲೆಕಾಯಿನ ತಂದಿಲ್ಲ ಅಂಗಡಿನಲ್ಲಿ. ನಾಟಿ ಕಡ್ಲೆಕಾಯಿ ಅಂದ್ರೆ ರುಚಿ ಜಾಸ್ತಿ ಇರುತ್ತೆ, ಬೇಡ ಬೇಡ ಅಂದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅಂದ್ರೆ ಈ ತರ ದಪ್ಪದು ಕಡ್ಲೆಕಾಯಲ್ಲಿ ಅಷ್ಟೊಂದು ರುಚಿ ಇರೋದಿಲ್ಲ. ನಾನು ಕಡ್ಲೆಕಾಯಿನ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಕುಕ್ಕರ್ಗೆ ಹಾಕೊಂಡು ಮೂರಿಂದ ನಾಲ್ಕು ವಿಜಿಲು ಕೂಗಿಸ್ಕೊಂತೀನಿ. ಪಾತ್ರೆನಲ್ಲಿ ಮಾಡ್ಕೊಂತೀವಿ ಅಂತಂದ್ರೆ ಸುಮಾರು ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಬೇಕಾಗುತ್ತೆ ಬೇಯಿಸೋಷ್ಟಕ್ಕೆ. ಆದ್ರೂನು ಸಹ ಚೆನ್ನಾಗಿ ಬೇಯೋದಿಲ್ಲ, ಅದ್ರಿಂದ ಕುಕ್ಕರ್ನಲ್ಲಿ ಇಟ್ಬಿಡ್ತೀನಿ ನಾನು. ಗೆಣಸನ್ನು ಕೂಡ ಅಷ್ಟೇ, ನಾನು ಕುಕ್ಕರ್ನಲ್ಲಿ ಬೇಯಿಸೋದಕ್ಕಾಗಲ್ಲ, ಕುಕ್ಕರ್ನಲ್ಲಿ ಹಾಕಿದ್ರೆ ಫುಲ್ಲು ಮಸೊಪ್ಪು ಥರ ಆಗ್ಬಿಡುತ್ತೆ. ಅದ್ರಿಂದ ನಾನು ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡ್ಬಿಟ್ಟು ಪಾತ್ರೆನಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಪಾತ್ರೆನಲ್ಲೇ ಬೇಯಿಸ್ಕೊತೀನಿ. ಗೆಣಸನ್ನೇನಾದ್ರೂ ನಾವು ಕುಕ್ಕರ್ನಲ್ಲಿ ಬೇಯ್ಸೋಕೆ ಹೋದ್ರೆ ಫುಲ್ಲು ಒಂಥರ ಮಸೊಪ್ಪು ಮಸೊಪ್ಪು ಆಗ್ಬಿಟ್ಟು ಒಂಥರ ಬೆಂದೋದ್ ಥರ ಆಗ್ಬಿಡುತ್ತೆ, ತಿನ್ನೋಕ್ಕೆ ಆಗೋದಿಲ್ಲ. ಅದರಿಂದ ಮಾಮೂಲಿ ಪಾತ್ರೆನಲ್ಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೆಂದೋಗ್ಬಿಡುತ್ತೆ ಗೆಣಸು. ನಾನು ರಾತ್ರಿನೇ ಪಾತ್ರೆ ಎಲ್ಲ ತೊಳೆದಿದ್ದೆ. ಅಂದರೆ ಅನ್ನದ ಕುಕ್ಕರು, ಮುದ್ದೆ ಪಾತ್ರೆ, ಸಾಂಬಾರು ಪಾತ್ರೆ ಎಲ್ಲ ಇರುತ್ತಲ್ಲ, ಅದನ್ನು ನಾನು ತೊಳೆದಿರ್ಲಿಲ್ಲ. ಯಾಕೆ ಅಂತಂದರೆ ಮುದ್ದೆ ಪಾತ್ರೆ ರಾತ್ರಿ ಹೊತ್ತು ನಾನು ತೊಳೆಯೋದಿಲ್ಲ. ಅಂದರೆ ಮುದ್ದೆ ಮಾಡಿರ್ತೀವಲ್ಲ, ನೀರು ಹಾಕಿ ನೆನೆಸಿಟ್ಬಿಟ್ಟಿರ್ತೀನಿ ನಾನು. ಅದರಿಂದ ಹಾಗೆ ನಮ್ಮನೇಲಿ ಕೂಡ ಅಷ್ಟೇ, ಯಾವಾಗ್ಲೂ ಒಬ್ಬರಿಂದ ಇಬ್ರಿಗಾಗೋಷ್ಟು ಊಟ ಇದ್ದೇ ಇರುತ್ತೆ. ಆದ್ದರಿಂದ ನಾನು ಬೆಳಿಗ್ಗೆ ಹೊತ್ತು ಅದನ್ನು ಒಂದು ಬೊಟ್ಲಿಗೆ ಹಾಕಿ ಎತ್ತಿಟ್ಬಿಟ್ಟು ಆನಂತರ ನಾನು ಪಾತ್ರೆಗಳನ್ನ ತೊಳ್ಕೊಂಡ್ಬಿಡ್ತೀನಿ. ಸ್ಟೋವ್ ಮೇಲೆ ಅಡುಗೆಗೆ ಏನಾದರೂ ಬೇಕಂದರೆ ಇಟ್ಬಿಟ್ಟು ಅವಾಗವಾಗ ಈ ರೀತಿ ಕೆಲಸ ಮಾಡ್ಕೊಂಬಿಟ್ರೆ ಸ್ವಲ್ಪ ಈಸಿ ಆಗಿಬಿಡುತ್ತೆ. ಇಲ್ಲ ಒಂದೇ ಸಲ ತೊಳಿತೀವಿ ಅಂದರೆ ಪಾತ್ರೆಗಳೆಲ್ಲ ಕೂಡ ಅಷ್ಟೇ ಲಾಟ್ ಆಗಿಬಿಡುತ್ತೆ, ತುಂಬ ಜಾಸ್ತಿ ಆಗಿಬಿಡುತ್ತೆ, ತೊಳೆಯೋದಕ್ಕಾಗೋದಿಲ್ಲ. ಅದರಿಂದ ನಾನು ಪಾತ್ರೆಗಳು ಸ್ವಲ್ಪ ಸ್ವಲ್ಪ ಬೀಳ್ತಾ ಇದ್ದಂಗೆ ತೊಳ್ಕೊಂಡ್ಬಿಡ್ತೀನಿ. ಆವಾಗ ಜಾಸ್ತಿ ಕೆಲಸ ಅಂತಾನೆ ಅನ್ಸೋದಿಲ್ಲ.
ನಾನಿಲ್ಲಿ ದೇವ್ರಿಗೆ ಪ್ರಸಾದಕ್ಕೆ ಅಂದ್ಬಿಟ್ಟು ಪೊಂಗಲ್ ಮಾಡ್ತಾ ಇದ್ದೀನಿ. ಪೊಂಗಲ್ಗೆ ನಾನು ಕಳಸದಕ್ಕಿ ಇರುತ್ತಲ್ಲ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಕಳಸದಕ್ಕಿ ಅಂದರೆ ನಾವು ಕಳಸದ ಕೆಳಗಡೆ ತಟ್ಟೆನಲ್ಲಿ ಹಾಕಿರ್ತೀವಲ್ವ, ಅದೇ ಅಕ್ಕಿನಲ್ಲಿ ನಾನಿವತ್ತು ಪೊಂಗಲ್ ಮಾಡ್ತೀನಿ. ನಾನು ಎಕ್ಸ್ಟ್ರಾ ಅಕ್ಕಿನ ಹಾಕ್ಕೊಂಡಿಲ್ಲ, ಇದೇ ಅಕ್ಕಿ ಸಾಕು ಅಂತ ಅನ್ನಿಸ್ತು ನನಗೆ. ಅದರಿಂದ ಎಕ್ಸ್ಟ್ರಾ ಅಕ್ಕಿನ ನಾನು ಹಾಕ್ಕೊಂಡಿಲ್ಲ. ಅಂದರೆ ಇದು ಒಂದಕ್ಕೆ ಮೂರು ಪಟ್ಟಷ್ಟು ಹೆಚ್ಚಾಗುತ್ತೆ ಪೊಂಗಲ್ಲು. ಅದರಿಂದ ಹಳ್ಳಿಗಳ ಕಡೆ ಅಂತಂದರೆ ಪೊಂಗಲ್ ಅಂದರೆ ಮಡಿಕೆನಲ್ಲಿ ಮಾಡ್ತಾರೆ. ನಾನಿಲ್ಲಿ ಯಾವುದೇ ಮಡಿಕೆನಲ್ಲಿ ಮಾಡ್ತಾ ಇಲ್ಲ. ನಾವು ಯಾವ ಪಾತ್ರೆನಲ್ಲಿ ಪೊಂಗಲ್ ಮಾಡ್ತೀವೋ ಆ ಪಾತ್ರೆಗೆ ಅರಿಶಿನ ಎಲ್ಲ ಈ ರೀತಿ ಅಪ್ಲೈ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟು ನಾನು ನಮಸ್ಕಾರ ಮಾಡ್ಕೊತೀನಿ.
ಸಾಕಲ್ಲ ಮಗು ಒಂಚೂರು.
ನಾನಿವತ್ತು ಮಾಡ್ತಿರೋ ಪೊಂಗಲ್ಗೆ ಯಾವುದೇ ರೀತಿಯ ಹೆಸರು ಬೇಳೆ ಆಗಲಿ ಕಡಲೆಬೇಳೆನಾಗಲಿ ನಾನು ಹಾಕೋದಿಲ್ಲ. ದೇವಸ್ಥಾನದಲ್ಲಿ ಯಾವ ರೀತಿ ಕೊಡ್ತಾರಲ್ಲ ಪ್ರಸಾದ ಸೇಮ್ ಅದೇ ರೀತಿಯಾಗಿರುತ್ತೆ. ಇಲ್ಲಿ ನಾನು ಯಾವುದೇ ಹಾಲು ಕೂಡ ಸೇರಿಸೋದಿಲ್ಲ. ಒಂದೊಂದು ಸಲ ಪೊಂಗಲ್ಗೆ ಹಾಲು ಸೇರಿಸೋದ್ರಿಂದ ಬೆಲ್ಲ ಹುಳಿ ಇರುತ್ತಲ್ವ, ಹಾಲು ಒಡೆದೋಗುತ್ತೆ. ಅದರಿಂದ ಹಾಗೆ ಪೊಂಗಲು ಕೂಡ ಕೆಟ್ಟೋಗ್ಬಿಡುತ್ತೆ. ಅದರಿಂದ ನಾನು ಪೊಂಗಲ್ಗೆ ಹಾಲು ಕೂಡ ಸೇರಿಸೋದಿಲ್ಲ. ನೀವೇನಾದರೂ ಹಾಲು ಹಾಕೋಬೇಕು ಅಂತ ಅನ್ಸಿದ್ರೆ ಬೆಲ್ಲ ಚೆನ್ನಾಗಿದ್ರೆ ಮಾತ್ರ ಹಾಕೊಳ್ಳಿ. ಇವತ್ತು ನಾನು ಬಿಳಿ ಬೆಲ್ಲನ ಹಾಕೊತಿದ್ದೀನಿ. ಬೆಲ್ಲ ಹಾಕೊಬೇಕಾದ್ರೆ ಈ ರೀತಿ ಚೆನ್ನಾಗಿ ಕುದಿಸಿ ಶೋಧಿಸ್ಬಿಟ್ಟು ಹಾಕೊಬೇಕು. ಯಾಕೆ ಅಂತಂದ್ರೆ ಬೆಲ್ಲದಲ್ಲಿ ಜಾಸ್ತಿ ಕಸ ಇರುತ್ತೆ, ಅದರಿಂದ ಈ ರೀತಿ ಮಾಡಿ ಹಾಕೊಂತೀನಿ. ಇವತ್ತು ಪೊಂಗಲ್ ಯಾಕೋ ಸ್ವಲ್ಪ ವೈಟ್ ವೈಟಿಗಿತ್ತು. ಯಾಕೆ ಅಂತಂದ್ರೆ ಬಿಳಿ ಬೆಲ್ಲ ಅಲ್ವಾ ಹಾಕಿರೋದು, ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಏಲಕ್ಕಿ ಪುಡಿ ಹಾಕಿ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಪೊಂಗಲ್ ಸ್ವಲ್ಪ ಬೆರೆಯೋಷ್ಟರಲ್ಲಿ ಇವಾಗ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕಾಯಿ ತುರಿ, ಲವಂಗ, ದ್ರಾಕ್ಷಿ, ಗೋಡಂಬಿ ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡ್ಬಿಟ್ಟು ಪೊಂಗಲ್ಗೆ ಹಾಕಿದ್ರೆ ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಸೇಮ್ ಅದೇ ರೀತಿಯಾಗಿ ಪೊಂಗಲ್ ರೆಡಿ ಆಗುತ್ತೆ. ಇದಕ್ಕೆ ನನಗೆ ತುಪ್ಪ ಸ್ವಲ್ಪ ಕಡಿಮೆ ಇದೆ ಅನಿಸ್ತು, ಅದರಿಂದ ಇದಕ್ಕೆ ಸ್ವಲ್ಪ ತುಪ್ಪನೂ ಸಹ ಬೆರೆಸ್ಕೊತಾ ಇದ್ದೀನಿ. ಈಗ ಪೊಂಗಲ್ ರೆಡಿ ಆಗಿದೆ. ನಾನು ಮೊದಲೆಲ್ಲ ಪೊಂಗಲ್ಗೆ ಹೆಸರು ಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ತಾ ಇದ್ದೆ. ನಂತರ ಒಂದು ದೇವಸ್ಥಾನದಲ್ಲಿ ಪೊಂಗಲ್ ಕೊಟ್ಟರು, ಎಷ್ಟು ರುಚಿಯಾಗಿತ್ತು ಅಂತಂದರೆ ಅದಕ್ಕೆ ಯಾವುದೇ ಹೆಸರು ಬೇಳೆ, ಕಡಲೆಬೇಳೆ ಏನೂ ಹಾಕಿಲ್ಲ, ಬೇರೆ ಅಕ್ಕಿ, ಬೆಲ್ಲ, ತುಪ್ಪದಿಂದ ಕೊಟ್ಟರು ಅಂತ ಅದೇ ಕಾಯಿ ತುರಿ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಏಲಕ್ಕಿ ಕಾಯಿ ಹಾಗೆ ಲವಂಗ ಹಾಕಿದ್ದಿದ್ರು.
Thank you.
ಎಷ್ಟು ಚೆನ್ನಾಗಿತ್ತು ಅಂದರೆ ಅವತ್ತಿಂದ ನಾನು ಈ ರೀತಿಯಾಗಿ ಪೊಂಗಲ್ ಮಾಡೋದು. ದೇವ್ರ ಮನೆಯಲ್ಲಿ ಹೂವು ಹಾಕಿ ಪೂಜೆಗೆಲ್ಲ ರೆಡಿ ಆಗಿದೆ. ನೈವೇದ್ಯಕ್ಕೆ ಕೊಟ್ಬಿಡ್ತೀನಿ ಈಗ.
ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂದ್ಬಿಟ್ಟು ಬೆಳಗ್ಗೆನೆ ಎದ್ದು ಕಡಲೆಕಾಯಿ ಬೇಯಿಸಿದ್ದೀನಿ, ಗೆಣಸು ಬೇಯಿಸಿದ್ದೀನಿ, ಹಾಗೆ ಪೊಂಗಲ್ ಮಾಡಿದ್ದೀನಿ. ಹೆಸರು ಬೇಳೆ ಏನೂ ಹಾಕ್ದಿರ ಪೊಂಗಲ್ ಮಾಡಿದ್ದೀನಿ. ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ. ಚೆನ್ನಾಯ್ತಾ ಪ್ರಸಾದ? ಹ್ಞೂ.
ಚಕ್ಕೆ ಲವಂಗ ಹಾಕ್ತಾರೆ ಇದಕ್ಕೆ.
ಏ ಚಕ್ಕೆ ಅದು ಕೊಬ್ಬರಿ.
ಇದು.
ಹ್ಞೂ.
ಹ್ಞೂ ಇರ್ತದೆ ಸಾರು.
ಮದುವೆ ಹೊಟ್ಟೋಯ್ತದೆ. ಕಡಲೆಕಾಯಿ ಹಾಕೊಳ್ಳ? ಇವತ್ತೇ ನೋಡಿ ಅಚ್ಚುಕಟ್ಟಾಗಿ ಪೊಂಗಲ್ ತಿಂತಾರೆ ನೀವು. ನೀರು ಕುಡೀರಿ. ಇವನು ಇಡಿ. ಏನು ಬಾ, ಏನು ಎಲ್ರಿಗೂ ಹಾಕಿ ಸರ್ ಹೋಗೋಣ? ಸರಿ ಬಾ. ಹಾಂ, ಹಾಯ್ ಮಾಡು. ಹ್ಯಾಪಿ ಸಂಕ್ರಾಂತಿ. ಗುಡ್ ಅನ್ನ, ಗುಡ್ ಅನ್ನಪ್ಪ. ಮಗ ದೊಡ್ಡಮ್ಮನ ಮನೆಗೆ ಓಡ್ ಬಂದ ನೀನು? ಗೀತಮ್ಮನ ಮನೆಗೆ ಓಡ್ ಬಂದ? ದೊಡ್ಡಪ್ಪ ಏನು ಮಾಡ್ತಿತ್ತು? ಆಯ್ತಾ? ಬುವ ಬೇಕಾ? ಮಾತಾಡು. ಏನಾಯ್ತಪ್ಪ? ಓ ಮಗ, ಕಳಕೆ ತಿಂತ್ಯಾ? ಯಾಕೆ ಬೇಡ ನೋ ಬಾ. ಏ ಬಾಬು ಬಾ, ಬೇಡ ಬಾ ಪ್ಲೀಸ್. ಹ್ಞೂ ಬಿಸ್ಬಿಟ್ಟು ಆಗಲ್ಲಂತೆ. ಯಾಕಾಗಲ್ಲ ಪಪ್ಪು? ಕೃಷ್ಣ ಬೇಕಾ? ಪಪ್ಪು ಕುಡ್ಕೊ, ಕರ್ಕೊಂಡು ಹೋಗ್ತೀನಿ. ಪಪ್ಪು ಕೊಟ್ಬಿಡು. Thank you. ಹ್ಞೂ ವಾಣಿ ಕರ್ಕೊಂಡೋಗಪ್ಪ. ಯಾವ್ದು ರೀ ಇದು ಫೋನು?
ರೆಡ್ಮಿ
ರೆಡ್ಮಿನಾ? ವಾಚನ್ನು ತಂದಿದ್ದೀರಾ? ನಾನು ಫಸ್ಟ್ ಟೈಮ್ ಇದು ಓಪನ್ ಮಾಡ್ತಾ ಇರೋದು. ರೀ, ರೆಡ್ಮಿ ಫೈವ್ ಜಿ ತಂದಿದ್ದೀರಾ ರೀ? ಎಷ್ಟು ಕೊಟ್ರಿ ಫೋನ್ಗೆ?
thirteen thousand.
Thirty ತೌಸಂಡಾ? ಫೋನು ತಗೊಳಲ್ಲ ಅಂತ ಹೇಳ್ತಾ ಇದ್ರಿ, ಇವಾಗ ನೋಡಿದ್ರೆ ಫೋನ್ ತೊಗೊಂಡ್ಬಿಟ್ಟಿದ್ದೀರಾ.
ಹಂಗೇನೆ ತಗೋ ಡೋರ್ ಹಂಗೆ.
ಸ್ಟೋರೇಜ್ ಎಷ್ಟಿದೆ?
One twenty eight
One twenty eight ಇದೆಯಾ? ಎಷ್ಟು ಜಿ ಬಿ ಇದೆ?
six G B.
Six G ಬಿನ? ಇದು ರೆಡ್ಮಿ ಫೋರ್ಟೀನ್ ಸಿನಾ ರೀ? ಅಮೌಂಟು ಹದಿಮೂರು ಸಾವಿರ. ಹದಿಮೂರು ಸಾವಿರ. ಏನು ಅಂತಂದರೆ ಇವರು ಇವ್ರ ಫೋನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಲ್ವಾ, ಅಂದರೆ ನಂದು ಮೊಬೈಲ್.
ಮೊಬೈಲ್ ಕ್ಲಾರಿಟಿ ಇರಲಿಲ್ಲ. ನನ್ನ ಮೊಬೈಲ್ ಅವ್ರಿಗೆ ಕೊಟ್ಬಿಟ್ಟು ಅವ್ರ ಫೋನ ನಾನು ತೊಗೊಂಡಿದ್ದೆ. ಅದು ಸ್ವಲ್ಪ ಹಾಳಾಗ್ಬಿಟ್ಟಿದೆ ಅಂದ್ಬಿಟ್ಟು ಇವರು ಮೊಬೈಲ್ ತೊಗೊಂಡಿದ್ದಾರೆ. ತುಂಬ ಕಾಸ್ಟ್ಲಿ ಫೋನ್ ಏನು ತೊಗೊಂಡಿಲ್ಲ, ಸಿಂಪಲಾಗಿ ತೊಗೊಂಡಿದ್ದಾರೆ ನಮ್ಮ ಹಸ್ಬೆಂಡು. ಅಂದರೆ ಮಕ್ಳು ಇರ್ತಾರಲ್ಲ, ಮಕ್ಳಿರೋ ಮನೆಯಲ್ಲಿ ಬೇಗ ನೀರಿಗೆಲ್ಲ ಹಾಕ್ಬಿಡೋದು, ಹೊಡೆದಾಕ್ಬಿಡೋದು ಆ ರೀತಿ ಮಾಡುತ್ತೆ. ಅದರಿಂದ ಇವರು ಆದರೆ ಇರಿ, ನಾನು ಹೇಳ್ತೀನಿ ರೀ.
ಆನಾಗೈತೆ.
ಆನೂ ಮಾಡ್ಕೊ ಬಂದ್ಬಿಟ್ಟಿದ್ದೀರಾ? ತೋರಿಸಿ ತೋರಿಸಿ. ಯಾವ ಥರ ಇದೆ ನಿಮ್ಮ ಪಿನ್ನು? ಹಾಂ ಹ್ಞೂ ಬಿಡಿ, ಎಲ್ಲ ಚಾರ್ಜಿಂಗ್ ವರ್ಕ್ ಆಗುತ್ತೆ.
ಈ ಪಿನ್ನೇ ಬರೋದು.
ಇದ್ದಾರೆ ಸ್ಮಾರ್ಟ್ ವಾಚ್ ತೊಗೊಂಡು ಬಂದಿದ್ದಾರೆ. ಇದು ನನ್ನ ಮಗಳಿಗೆ ಅಂದ್ಬಿಟ್ಟು ಸ್ಮಾರ್ಟ್ ವಾಚ್ ತೊಗೊಂಡು ಬಂದಿದ್ದಾರೆ. ಇದನ್ನು ಆನ್ ಮಾಡಿದ್ದೀರಾ?
ಹ್ಞೂ
ತಗೊಳ್ಳಿ, ನೀವೇ ಆನ್ ಮಾಡಿ.
ತಗೋಬೇಡ.
ನನಗೆ ಗೊತ್ತಿರಲಿಲ್ಲ ನಮ್ಮ ಹಸ್ಬೆಂಡು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಮೊಬೈಲ್ ಫೋನ್ ತಗೊತಾರೆ, ಹಾಗೆ ವಾಚ್ ತೊಗೊಂಬರ್ತಾರೆ ಅಂತ ಗೊತ್ತೇ ಇರಲಿಲ್ಲ. ಅಂದರೆ ಫೋನ್ ತಗೊತೀನಿ ಅಂತ ಹೇಳ್ತಾ ಇದ್ರು.
ಏನೇ ಇಲ್ಲ, ಹೋಗಪ್ಪ.
ಅಂದರೆ ಇವತ್ತೇ ತಗೊಂತಾರೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸರ್ಪ್ರೈಸ್ ಆಗಿ ತಗೊಂಡ್ರು. ಅಂದರೆ ಇದ್ರ ಪ್ರೈಸ್ ಕಡಿಮೆ ಇರ್ಬೋದು, ಅದಕ್ಕೆ ತುಂಬಾ ವ್ಯಾಲ್ಯೂ ಇದೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಈ ಥರ ಒಂದು ಚಿಕ್ಕ ಫೋನು ಕೂಡ ದೊಡ್ಡದಾಗಿ ಕಾಣಿಸುತ್ತೆ. ಇದ್ರ ಪ್ರೈಸ್ ಕಡಿಮೆ ಇರ್ಬೋದು, ಅಂದರೆ ಒಂದೊಂದು ರೂಪಾಯಿಗೂ ತುಂಬ ಬೆಲೆ ಇರುತ್ತಲ್ವ, ಆದ್ರಿಂದ.
ಕೊಟ್ಬಿಟ್ಟು ಕೊಟ್ಬಿಟ್ಟು ಪೂಜೆ ಕೊಡ್ತಾರೆ.
ಹಾಗೆ ನನ್ನ ಮಗಳಿಗೂ ಕೂಡ ಮೊಬೈಲ್ ವಾಚ್ ತಂದಿದ್ರು, ಸ್ಮಾರ್ಟ್ ವಾಚು. ಇನ್ನು ಸ್ಕೂಲಲ್ಲೂ ಕೂಡ ಮಕ್ಕಳೆಲ್ಲ ಹಾಕೊಂಡು ಬಂದಿರ್ತಾರೆ. ಕೇಳ್ತಾ ಇದ್ಲು ಅವ್ರ ಅಪ್ಪನ, ಅಪ್ಪ ವಾಚ್ ಬೇಕು ಅಂದ್ಬಿಟ್ಟು. ಅದರಿಂದ ಅವ್ರ ಅಪ್ಪ ನನ್ನ ಮಗಳಿಗೂ ಕೂಡ ವಾಚ್ ತಗೊಂಡು ಬಂದು ಕೊಟ್ಟರು. ಅವಳಂತೂ ತುಂಬಾನೇ ಖುಷಿ ಆದ್ಲು. ಹಾಗೆ ನಾನು ಸಂಕ್ರಾಂತಿ ಹಬ್ಬಕ್ಕೆ ಬೆಳಿಗ್ಗೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ನಾನು ಪೊಂಗಲ್ಲು ಮತ್ತು ಎಳ್ಳು ಬೆಲ್ಲ ಏನೂ ಹಂಚಿರ್ಲಿಲ್ಲ. ಯಾಕಂತಂದ್ರೆ ಪಾಪ ಅವರು ಬೆಳಗ್ಗೆನೆ ಕೆಲ್ಸಕ್ಕೆ ಹೊರ್ಟೋಗ್ತಾರೆ, ಬನ್ ಬರೋದೇ ಸಂಜೆ ಮೇಲೆ. ಆದ್ರಿಂದ ನಾನು ಸಂಜೆ ಪೂಜೆ ಎಲ್ಲ ಆದ್ಮೇಲೆ ಮನೆಗೆ ಎಳ್ಳು ಬೆಲ್ಲ ಮತ್ತು ಪೊಂಗಲ್ಲು, ಕಬ್ಬು ಮತ್ತು ಹಣ್ಣು ಅಂದರೆ ಆಪಲ್ಲು, ಬಾಳೆಹಣ್ಣು ಆ ರೀತಿ ಇಟ್ಬಿಟ್ಟು ಒಂದು ಮೂರು ಮನೆಗೆ ಹಂಚಿದ್ವಿ. ಅಂದರೆ ಪ್ರತಿ ಸಲನೂ ನಾನು ಇದೇ ರೀತಿ ಮಾಡೋದು. ಹಾಗೆ ನಾನು ಮಧ್ಯಾಹ್ನ ಏನು ಅಡುಗೆ ಕೂಡ ಮಾಡಿರಲಿಲ್ಲ. ಯಾಕಂತಂದರೆ ಬೆಳಗ್ಗೆ ಮಾಡಿದ ಪೊಂಗಲ್ಲು, ಗೆಣಸು, ಕಡಲೆಕಾಯಿ ಮತ್ತು ಅನ್ನ ಸಾಂಬಾರು ಕೂಡ ಇತ್ತು. ಇವತ್ತು ಬೇರೆ ದೇವಸ್ಥಾನದಲ್ಲಿ ಕೊನೆ ಪೂಜೆ, ಅಂದರೆ ಧನುರ್ಮಾಸ ಅಲ್ವಾ, ಕೊನೆ ದಿವಸ ಇರುತ್ತೆ. ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ಕೊಟ್ಟಿದ್ರು, ಅದನ್ನೇ ತಿನ್ಕೊಂಡಿದ್ರು ಮಕ್ಕಳು, ಮನೆಯವರೆಲ್ಲ. ಅದರಿಂದ ನಾನು ಮಧ್ಯಾಹ್ನ ಏನು ಅಡುಗೆ ಕೂಡ ಮಾಡಿರಲಿಲ್ಲ. ನಾನು ಪ್ರತಿ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಅಷ್ಟೇ ಇದ್ಕಿನ ಬೇಳೆ ಸಾರಂತೂ ಕಂಪಲ್ಸರಿ ನಮ್ಮ ಮನೆಯಲ್ಲಿ ಮಾಡಲೇಬೇಕು. ಅದರಿಂದ ಇವತ್ತು ಕೂಡ ಅಷ್ಟೇ ಇದ್ಕಿನ ಬೇಳೆ ಸಾರು ಮಾಡ್ತಾ ಇದ್ದೀನಿ ನಾನು. ಮಕ್ಕಳು ಕೂಡ ಇವತ್ತು ಪೂರಿ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಈ ನಡುವೆ ಅಂತೂ ಜಾಸ್ತಿ ಆಯಿಲ್ ಫುಡ್ ತಿಂತಾನೆ ಇದ್ದಾರೆ ಮಕ್ಕಳು. ಅದರಲ್ಲೂ ಈ ನೈಟಲ್ಲಿ ಆಯಿಲ್ ಫುಡ್ ಅಂದರೆ ಸ್ವಲ್ಪ ಬೇಡ ಅಂದ್ಬಿಟ್ಟು ನಾನೇ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವಾಗ ಚಳಿಗಾಲ ಅಲ್ವಾ, ಒಂದು ಸ್ವಲ್ಪ ಕೋಲ್ಡು, ಕಾಫು, ಕೆಮ್ಮು ಆ ರೀತಿ ಆಗ್ತಿದೆ. ಅದರಿಂದ ನೈಟ್ ಹೊತ್ತು ಪೂರಿ ಬೇಡ ಅಂದ್ಬಿಟ್ಟು ಇವತ್ತು ಇದ್ಕಿನ ಬೇಳೆಗೆ ಕಾಂಬಿನೇಷನ್ ಆಗಿ ನಾನು ಚಪಾತಿನ ಮಾಡ್ಕೊತಾ ಇದ್ದೀನಿ. ಈ ಥರ ಇದ್ಕಿನ ಬೇಳೆ ಸಾರಿಗೆ chapati, ಮುದ್ದೆ, ಪೂರಿ, ರೋಟಿಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಇವತ್ತು ನಾನು ಯಾವುದೇ ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡ್ದಿರಾ ಹಾಗೆ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊಬೋದು. ಅದಕ್ಕೆ ಇವತ್ತು ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ನ ಚೆನ್ನಾಗಿ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಬೇಕು. ಸಾಸಿವೆ ಎಲ್ಲ ಚಿಟಪಟ ಆದಾದ ನಂತರ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂಬಣ್ಣ ಬರೋ ತನಕ ಫ್ರೈ ಮಾಡ್ಕೊಬೇಕು. ನಂತರ ಸ್ವಲ್ಪ ಹಿಂಗೆ ಹಾಕೊತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರುತ್ತೆ, ಜೀರ್ಣ ಆಗುತ್ತೆ ಅಂತ ಅಷ್ಟೇ. ಹಾಗೆ ಇಲ್ಲಿ ತೊಳೆದಿಟ್ಕೊಂಡಿರೋಂಥ ಹಿತ್ತಿನ ಬೇಳೆನೂ ಹಾಕೊತಾ ಇದ್ದೀನಿ. ಹಿತ್ಕಿನ ಬೇಳೆ ಅಂತಲೂ ಸಹ ಕರೀತಾರೆ ಇದನ್ನು, ಹಾಗೆ ಚಿಲ್ಕವರೆಕಾಯಿ ಅಂತಲೂ ಸಹ ಕರೀತಾರೆ. ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಆಗಕ್ಕೆ ಬಿಡ್ತೀನಿ. ಅಷ್ಟೊತ್ತಿಗೆ ಒಂದು ಮಸಾಲೆನ ರೆಡಿ ಮಾಡ್ಕೊತೀನಿ ನಾನು. ನಾನು ಮಸಾಲೆಗೆ ಏನು ಬೇಕೋ ಅವೆಲ್ಲ ಪದಾರ್ಥಗಳನ್ನ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಇಟ್ಕೊಂಡು ಇರೋಂತಹ ಕಾಯಿ ತುರಿ, ಈರುಳ್ಳಿ, ಹಾಗೆ ಇದಕ್ಕೆ ನಾನು ಆರರಿಂದ ಏಳು ಸಾಂಬಾರು ಈರುಳ್ಳಿನ ಹಾಕ್ತಾ ಇದ್ದೀನಿ. ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಜೀರಿಗೆ, ಕೊತ್ತಂಬರಿ ಹಾಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸಾಂಬಾರು ಪುಡಿನೂ ಸಹ ನಾನು ಹಾಕೊತಾ ಇದ್ದೀನಿ. ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಮನೇಲೇ ಮಾಡಿರುವಂತಹ ಬೇಳೆ ಸಾಂಬಾರು ಪುಡಿನ ಹಾಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಚಕ್ಕೆ, ಒಂದು ಲವಂಗ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇವಾಗ ಮಸಾಲೆನ ರುಬ್ಕೊಂಡು ಬರ್ತೀನಿ. ಈಗ ಮಸಾಲೆನೂ ಕೂಡ ಚೆನ್ನಾಗಿ ರುಬ್ಕೊಂಡಿದ್ದಾಗಿದೆ. ಈಗ ಇದ್ಕಿನ ಬೇಳೆ ಫ್ರೈ ಆಗಿತ್ತಲ್ಲ, ಅದನ್ನು ಸ್ವಲ್ಪ ನೀರೆಲ್ಲ ಹಿಂಬ್ರಿದೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂತಹ ಒಂದು ಟೊಮೊಟೊ ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ನಂತರ ರುಬ್ಬಿದ ಮಸಾಲೆ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಯಾಕೆ ಅಂತಂದರೆ ಮಸಾಲೆನ ನಾನು ಫ್ರೈ ಮಾಡ್ಕೊಂಡಿಲ್ಲ ಎಣ್ಣೆಯಲ್ಲಿ, ಅದರಿಂದ ಶುಂಠಿ ಬೆಳ್ಳುಳ್ಳಿ ವಾಸನೆ ಇರುತ್ತೆ, ಅದರಿಂದ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಆ ಸಾಂಬಾರಿಗೆ ಹದ ನೋಡ್ಕೊಂಡು ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದರಿಂದ ಎರಡು ವಿಷಿಲ್ ಆದರೆ ಸಾಕು. ಯಾಕೆ ಅಂತಂದರೆ ನಾವು ಇದ್ಕಿನ ಬೇಳೆನ ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ವ, ಅದರಿಂದ ಈಗ ಎರಡು ವಿಷಿಲ್ ಆಗಿದೆ. ನೋಡ್ತಾ ಇದ್ದೀರಲ್ಲ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನ ಇನ್ನೊಂದು ಐದು ನಿಮಿಷ ಕುದಿಸ್ಕೊತೀನಿ ನಾನು. ಮುಚ್ಚಳ ತೆಗೆದ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಚಪಾತಿನೂ ಸಹ ಮಾಡ್ಕೊತೀನಿ. ನಾನು ಚಪಾತಿನೆಲ್ಲ ಲಟ್ಟಿಸ್ಕೊಡ್ತಿದ್ದೆ, ನನ್ನ ಮಗಳು ಹಂಚಿನ ಮೇಲೆ ಚಪಾತಿನ ಸುಡ್ತಿದ್ದಾಳೆ. ಅವಳು ಯಾವಾಗಲೂ ಈ ಥರ ಹೆಲ್ಪ್ ಮಾಡೋದಕ್ಕೆ ಬರೋದಿಲ್ಲ. ಚಪಾತಿ ಅಂದರೆ ನನ್ನ ಮಗಳಿಗೆ ತುಂಬಾನೇ ಇಷ್ಟ, ಅದರಿಂದ ಚಪಾತಿ ಮಾತ್ರ ಸುಡೋದಕ್ಕೆ ಬರ್ತಾಳೆ. ಅದರಲ್ಲೂ ಪೂರಿ ಬೇಕು ಅಂತ ಕೇಳಿದ್ಲು, ನಾನು ಮಾಡಿಕೊಟ್ಟಿಲ್ವಲ್ಲ, ಸ್ವಲ್ಪ ಬೇಜಾರು ಮಾಡಿಕೊಂಡು ಚಪಾತಿ ಸುಡ್ತಿದ್ದಾಳೆ. ಮಕ್ಕಳು ಈ ರೀತಿ ತಾಯಿಗೆ ಹೆಲ್ಪ್ ಮಾಡಿಕೊಟ್ರೆ ತುಂಬಾನೇ ಖುಷಿ ಆಗುತ್ತೆ. ಒಬ್ರಿಗಿಬ್ರಿಗಂದ್ರೆ ಚಪಾತಿ ಮಾಡ್ಕೊಂಡ್ಬಿಡ್ಬೋದು, ಆರು ಜನಕ್ಕೆ ಚಪಾತಿ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಆದ್ರಿಂದ ನನ್ನ ಮಗಳು ಯಾವಾಗಾದ್ರೂ ಒಂದೊಂದ್ಸಲ ಮಾತ್ರ ಚಪಾತಿ ಅಂದಾಗ ಹೆಲ್ಪ್ ಮಾಡೋಕೆ ಬರ್ತಾಳೆ. ಬೇರೆ ಟೈಮಲ್ಲೆಲ್ಲ ಹೆಲ್ಪ್ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಓದೋದಿರುತ್ತಲ್ವ, ಹೋಮ್ವರ್ಕ್ ಇರುತ್ತೆ, ಇವಾಗ ಬೇರೆ ಎಕ್ಸಾಮ್ಗಳು ಬೇರೆ ಬರ್ತಿದೆ, ಪ್ರಿಪ್ರೇಟರಿ ಎಲ್ಲ ನಡೀತಾ ಇದೆ. ಆದ್ರಿಂದ ನಾನು ಜಾಸ್ತಿ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಈಗ ಸಾಂಬಾರು ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಅಂದ್ರೆ ಜಾಸ್ತಿ ತೆಳು ಇಲ್ಲ, ಏನಿಲ್ಲ, ಕರೆಕ್ಟಾಗಿ ಆಗಿದೆ ಸಾಂಬಾರು.
ಬೇಳೆ ಸಾರು ಆಗಿದೆ, ಹಾಗೆ ಚಪಾತಿನೂ ಮಾಡ್ಕೊಂಡಿದ್ದೀನಿ, ಅನ್ನನೂ ಮಾಡಿದ್ದೀನಿ.
ಸೇಮ್ ಸಾಂಬಾರು ಗಟ್ಟಿನೂ ಇಲ್ಲ, ತೆಳುನೂ ಇಲ್ಲ, ಅಷ್ಟು ಚೆನ್ನಾಗಿದೆ.
ಇವತ್ತು ಮಾಡಿರೋಂಥ ಹಿತ್ಕಿನ ಬೇಳೆ ಸಾರು ಎಷ್ಟು ಚೆನ್ನಾಗಿತ್ತು ಅಂದರೆ chapati ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಡಾಬಾಗಳಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಳ್ಳಿಗಳ ಕಡೆ ಮಾಡ್ತಾರೆ, ಸೇಮ್ ಅದೇ ರೀತಿಯಾಗಿತ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ಈರುಳ್ಳಿ ಅಂತೂ ಫಸ್ಟ್ ಅಂತ ಹೇಳ್ಬೋದು. ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.